ಮೇಡಮ್, ಈ ಒಂದು ಸೀರಿಯಲಲ್ಲಿ ವಜ್ರೇಶ್ವರಿಯ ವಜ್ರಮುಷ್ಟಿ ಕಾಳಗ ಹೇಗಿರುತ್ತೆ?
ಭಾರಿ ಜೋರು, ಭಾರಿ ಜೋರು, ಭಾರಿ ಖಡಕ್, ಭಾರಿ ಗತ್ತು. ಎಲ್ಲ ಎಲ್ಲ ಸ್ಟ್ರಾಂಗ್ ಕ್ಯಾರೆಕ್ಟರ್ಸ್ ಎಲ್ಲ ಸೇರಿಸಿ ಸೇರಿಸಿ ಮಾಡಿದರೆ ಹೇಗಿರುತ್ತೆ ಹಾಗೆ. ಸೊ ತುಂಬ ಚೆನ್ನಾಗಿದೆ, ಕಷ್ಟನೂ ಇದೆ ಅದನ್ನು ಪಾತ್ರ ನಿಭಾಯಿಸೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ.
ಒಬ್ಬ ನೃತ್ಯ ಕಲಾವಿದರಾಗಿದ್ರಿ, ಇವಾಗ ಕಲಾವಿದೆಯಾಗಿ ಸೀರಿಯಲ್ಗೆ ಎಂಟ್ರಿ ಕೊಡ್ತಾ ಇದ್ದೀರಾ. ಈ ಒಂದು ಅನುಭವದ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಆ್ಯಕ್ಚುಲಿ ನಾವು ಡಾನ್ಸ್ ಮಾಡುವಾಗ ಅಭಿನಯ ಮಾಡ್ತೀವಿ, ಸ್ಪೀಚ್ ಒಂದು ನಾವು ಅಂದರೆ ಮಾತಾಡೋದು ಒಂದು ಮಾಡಲ್ಲ ಅಷ್ಟೇ ಡಾನ್ಸ್ ಮಾಡುವಾಗ. ಸೊ ಇದು ಇನ್ನೊಂದು ಲೆವೆಲ್ಲಿಗೆ ಹೋಗ್ತಾ ಇದೆ ಅಂತ ಅನಿಸುತ್ತೆ ನನ್ನ ಕರಿಯರಲ್ಲಿ. ಸೊ ಬಹಳ ಉತ್ಸುಕದಿಂದ ನಾನು ಕಲಿತಾ ಇದ್ದೀನಿ, ಮುಂದೆ ಇಂಪ್ರೂವ್ ಆಗ್ತೀನಿ, ಬೆಟರ್ ಆಪರ್ಚುನಿಟೀಸ್ ಬರುತ್ತೆ ಅನ್ನೋ ಆಕಾಂಕ್ಷೆ ಇದೆ ನನಗೆ. So it's all good.
Madam, ನಮ್ಮ ಆಡಿಯನ್ಸ್ಗೆ ನಿಮ್ಮನ್ನು ಪರಿಚಯ ಮಾಡ್ಕೊಳ್ಳೋದಾದರೆ ನಿಮ್ಮ ಈ ಹಿಂದಿನ ಕೆಲಸ ಕಾರ್ಯಗಳ ಬಗ್ಗೆ.
ಹಾಂ, ಶೋರ್. ಸೊ ನಾನು ದೂರದರ್ಶನ ಎ ಗ್ರೇಡ್ ಭರತನಾಟ್ಯ ಮತ್ತು ಕಥಕ್ ಆರ್ಟಿಸ್ಟ್. ನಾನು ಸುಮಾರು 22 ವರ್ಷಗಳಿಂದ ಪ್ರೊಫೆಷ್ನಲಿ ಡಾನ್ಸ್ ಮಾಡ್ತಾಯಿದ್ದೀನಿ. ದೇಶ ವಿದೇಶಗಳಲ್ಲಿ ಪರ್ಫಾರ್ಮೆನ್ಸ್ಗಳೆಲ್ಲ ಮಾಡಿ ಬಂದಿದ್ದೀನಿ. ಈಗ ಈ ಸೀರಿಯಲ್ಗೆ ಆ್ಯಕ್ಟಿಂಗ್ ಟ್ರೈ ಮಾಡಬೇಕು ಅಂತ ಒಂದು ಪಾದ ಇಟ್ಟಿದ್ದೀನಿ. ಎಲ್ಲರ ಒಂದು ಪ್ರೋತ್ಸಾಹ ಇದ್ದರೆ ಮುಂದಕ್ಕೂ ಬೆಳಿಬಹುದು ಅಂತ ಒಂದು ಹೋಪಲ್ಲಿದ್ದೀನಿ.
ಮೇಡಮ್, ಟೆಲಿವಿಷನ್ ಆಡಿಯನ್ಸ್ ಈಗಾಗಲೇ ಹಲವಾರು ಕತೆಗಳನ್ನು ನೋಡಿದ್ದಾರೆ. ಈ ಒಂದು ನಿನಗಾಗಿ ಅನ್ನೋ ಈ ಕತೆ ಎಷ್ಟು ವಿಭಿನ್ನ ಅನಿಸುತ್ತೆ ಮೇಡಮ್ ತಮಗೆ?
ಸರ್, ಇದರಲ್ಲಿ ಸೀರಿಯಲ್ಲಲ್ಲಿ ಸಿನಿಮಾ ಅದೇ ವಿಭಿನ್ನ, ಮೊದಲನೇ ವಿಭಿನ್ನ. ಮತ್ತು ಇಷ್ಟು ಜೋರಾಗಿ ಒಂದು ವಿಲನ್ ಪಾತ್ರ ನಾನು ಇದುವರೆಗೂ ನೋಡಿಲ್ಲ. ಸೊ ಹಾಗೆ ನೋಡಿದರೆ ಸಿನಿಮಾ serial ಒಳಗೆ ಸಿನಿಮಾ ನಡೀತಾ ಇದೆ, ಬಹಳ ವೆರೈಟಿ ಆಫ್ ಸೀನ್ಸ್ ಇರುತ್ತೆ. ಪ್ಲಸ್ ಈ ನನ್ನ ಈ ಖಡಕ್ ಕ್ಯಾರೆಕ್ಟರ್ ವಜ್ರೇಶ್ವರಿ ಅನ್ನೋ ಕ್ಯಾರೆಕ್ಟರು ಹೇಗೆ ಲೇಯರ್ಸ್ ಓಪನ್ ಆಗುತ್ತೆ, ಆ ವಜ್ರೇಶ್ವರಿದು ಮಗಳ ಜೊತೆ ಇರಬಹುದು, ಬೇರೆ ಮನೆ ಸದಸ್ಯರ ಜೊತೆ ಇರಬಹುದು, ಅದೆಲ್ಲ ನೋಡೋಕೆ ಸಿಗುತ್ತೆ. ಅದರಿಂದ ತುಂಬ ವಿಭಿನ್ನ ಅಂತ ಅನಿಸ್ತಾ ಇದೆ ನನಗೆ ಆಲ್ರೆಡಿ.
ಮೇಡಮ್, ಹೇಗೆ ನೀವು ಈ ಪಾತ್ರಕ್ಕೆ ಸೆಲೆಕ್ಟ್ ಆದ್ರಿ?
ಆ್ಯಕ್ಚುಲಿ ನನಗೆ ತಶ್ವಿನಿ ಅವರು ಬಂದು ಆಡಿಷನ್ ಮಾಡ್ತೀಯಾ ಅಂತ ಒಂದು ಮೆಸೇಜ್ ಕಳಿಸಿದ್ರು. ಸೊ ಅವರಾಗಲೇ ಪ್ರೆಸ್ ಮೀಟಲ್ಲಿ ಹೇಳ್ದ ಹಾಗೆ 20 ವರ್ಷ ಮುಂಚೆ ನಮಗೆ ಪರಿಚಯ ಇತ್ತು. ನಾವು ಅವರನ್ನು ಭೇಟಿ ಮಾಡಿದ್ದೀವಿ, ಅವ್ರನ್ನ ಡಾನ್ಸ್ ಪ್ರೋಗ್ರಾಮ್ ನೋಡಿದ್ದಾರೆ. ಅದಾದಮೇಲಿಂದ ಒಂಥರ ಬಿಟ್ಟು ಹೋಗಿತ್ತು. ಆಡಿಷನ್ಗೆ ಕಳಿಸಿದಾಗ ನಾನು ಇದು ಅದೇ ತಶ್ವಿನಿ ಇರಬಹುದಾ ಅಂತ ಒಂದು ಇನ್ ಒಂಥರ ಯೋಚನೆ ಬಂದಿತ್ತು. ಹೋದೆ ನಾನು, okay, let me go and try giving a audition ಅಂತ. ಬಟ್ ಸೆಲೆಕ್ಟ್ ಆಗ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ರಾತ್ರಿ ಹೊತ್ತಿಗೆ ಫೋನ್ ಮಾಡಿ ಅವರು ಸೆಲೆಕ್ಟ್ ಆಗಿದೆ ಅಂದಾಗ ನಾನು ಶಾಕಲ್ಲಿದ್ದೆ. ಯಾಕಂದರೆ ಇದು ತುಂಬ ಸ್ಟ್ರಾಂಗ್ ಕ್ಯಾರೆಕ್ಟರು, ನನಗಿದನ್ನು ನಿಭಾಯಿಸೋಕ್ಕಾಗುತ್ತಾ ಅನ್ನೋ ಕಾನ್ಫಿಡೆನ್ಸ್ ನನ್ನಲ್ಲಿ ಇರಲಿಲ್ಲ. ಆಮೇಲೆ ಅವ್ರ ಹತ್ರ ಮಾತಾಡಿ, ಪೃಥ್ವಿ ಅವ್ರ ಹತ್ರ ಮಾತಾಡಿ, ನನ್ನ ಸ್ವಲ್ಪ ಫ್ರೆಂಡ್ಸ್ ಇದ್ದಾರೆ, ಫ್ಯಾಮಿಲಿ ಎಲ್ಲರ ಹತ್ರ ಮಾತಾಡಿ ಇದನ್ನು ಮಾಡಬಹುದಾ ಹೇಗೆ ಅಂತ ಅಂದ್ಕೊಂಡು ಧೈರ್ಯ ಮಾಡಿ ನೆಕ್ಸ್ಟ್ ಡೇ ನಾನು ಅವರಿಗೆ ಮಾಡ್ತೀನಿ ಅಂತ ಒಪ್ಕೊಂಡಿದ್ದು. ಸೊ ಸ್ವಲ್ಪ ಟೈಮ್ ತಗೊಂಡೆ ನಾನು ಒಪ್ಕೊಳ್ಳಿಕ್ಕೆ.
ಮೇಡಮ್, ಇವಾಗ ನೀವು ನೃತ್ಯ ಕಲಾವಿದೆ ಆಗಿರೋದ್ರಿಂದ ಈ ಒಂದು ಕ್ವಶನ್ ಕೇಳ್ತಾ ಇದ್ದೀನಿ. ಈ ಒಂದು ಪರ್ಟಿಕ್ಯುಲರ್ ನಿಮ್ಮ ಪಾತ್ರ ಈ ನವರಸಗಳಲ್ಲಿ ಯಾವ ಪಾತ್ರ, ಯಾವ ರಸನ ರಿಪ್ರೆಸೆಂಟ್ ಮಾಡುತ್ತೆ?
ನನ್ನ ಪ್ರಕಾರ ರೌದ್ರ, ವೀರ ಇದೆರಡು, ಬಾಕಿ ಎಲ್ಲ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಭಾರಿ ಕೋಪ ಬರುತ್ತೆ ಅವರಿಗೆ, ಭಾರಿ ಕಾನ್ಫಿಡೆಂಟ್, ಒಂಥರ ಕೈನಲ್ಲಿ ಖಡ್ಗ ಒಂದಿಲ್ಲ ಅವ್ರದ್ದು ಅಷ್ಟೇ. ಅವ್ರು ನೋಡೋದ್ರಲ್ಲೇ ಬಾಣ ಬಿಟ್ಟ ಹಾಗೆ ನೋಡ್ತಾರೆ. ಸೊ ಆ ಎರಡು ರಸಗಳು ಸ್ವಲ್ಪ ಡಾಮಿನೆಂಟ್ ಆಗಿದೆ ಇವ್ರ ಕ್ಯಾರೆಕ್ಟ್ರಲ್ಲಿ.
Okay madam.
Ma'am, ನೀವು ಹೇಳ್ತಾ ಇದ್ರೆ ನಾನು ಸ್ವಲ್ಪ ದಿನದಲ್ಲಿ ಕಲಿತೀನಿ ಅಂತ, ಬಟ್ ನಿಮ್ಮ ಕೋ ಆರ್ಟಿಸ್ಟ್ಗಳು ಹೇಳ್ತಿದ್ದಾರೆ ಅವರಿಂದ ನಾವು ಕಲಿಬೇಕು ಅಂತ.
<laughs> ನಾನು ಅನ್ಕೋತಾನೆ ಇರ್ತೀನಿ, ಬಹಳ ಒಳ್ಳೆ ಟೀಮ್ ಸಿಕ್ಕಿದೆ ನಮಗೆ ಆ್ಯಕ್ಚುಲಿ. ಅಂದರೆ ನನಗೆ, ನಾನು ಹೊಸಬ್ಳು ಇದಕ್ಕೆ, ಅವರೆಲ್ಲ ಸ್ವಲ್ಪ ಎಕ್ಸ್ಪೀರಿಯನ್ಸ್ಡು. ಎಷ್ಟು ಚೆನ್ನಾಗಿ ಅವ್ರು ಹೇಳ್ಕೊಡೋದಾಗಲಿ, ನನಗೆ ಸಪೋರ್ಟ್ ಮಾಡೋದಾಗಲಿ, ಏನೂ ಟೆನ್ಷನ್ ಮಾಡ್ಕೋಬೇಡಿ. ನಾನು ಒಂದು ಡೈಲಾಗ್ ಒಂದು 4 ಸಲ ಹೇಳ್ತಾ ಇರ್ತೀನಿ ಒಂದೊಂದ್ಸಲಿ, because ನನಗೆ ಇದು ಅಭ್ಯಾಸ ಇಲ್ಲ. ಬಟ್ ಅವರು ಪ್ರೋತ್ಸಾಹ ಕೊಡ್ತಾರೆ. ಪೃಥ್ವಿ ಅವರು ಅಷ್ಟೇ ಪಾಪ, don't worry ma'am, ಇನ್ನೊಂದ್ಸಲಿ ಹೇಳಿ ಅಂತ ಹೇಳ್ತಾರೆ. ಸೊ ದಿವ್ಯಾ ಆಗಲಿ, ಮತ್ತು ಬೇರೆ ನಮ್ಮ ಕುಟುಂಬದಲ್ಲಿರೋ ಬೇರೆ ಸದಸ್ಯರು, ನೀವು ಆಮೇಲೆ serial ನೋಡುವಾಗ ಗೊತ್ತಾಗುತ್ತೆ ಅವ್ರು ಯಾರು ಅಂತ, ಎಲ್ಲರೂ ಎನ್ಕರೇಜ್ ಮಾಡ್ತಾರೆ. ಯಾಕಂದರೆ ಎಲ್ಲರಿಗೂ ಒಂದು ನಂಬಿಕೆ ಬಂದಿದೆ, ಇವಳು ವಜ್ರೇಶ್ವರಿ ಪಾತ್ರ ಮಾಡ್ತಾಳೆ ಅನ್ನೋ ನಂಬಿಕೆ ಬಂದಿದೆ. ಅದರಿಂದ it's like a family ಇವಾಗ, we support each other. So it's a great feeling.
Madam, dance ಅಂತ ಬಂದಾಗ ಹಲವಾರು ಸತಿ ಪ್ರಾಕ್ಟೀಸ್ ಮಾಡಿರ್ತೀರಾ. ಈ ಒಂದು ಪಾತ್ರಕ್ಕೆ ನಿಮ್ಮ ಪ್ರಾಕ್ಟೀಸ್ ಹೇಗಿತ್ತು?
ಪ್ರಾಕ್ಟೀಸು ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು ಇದಕ್ಕೆ. ಅದಕ್ಕೆ ಇನ್ನು ಪ್ರೋಸೆಸ್ಸಲ್ಲಿ ಇದು ಮಾಡಬೇಕು. ಅಂದರೆ ಎಲ್ಲ ಈಗ ಆಭರಣ ಇರ್ಬೋದು, ಸೀರೆ ಯಾವ ಥರ ಇರಬೇಕು, ಚಪ್ಪಲಿ ಯಾವ ಥರ ಇರಬೇಕು, ಹೇರ್ಡು ಯಾವ ಥರ ಇರಬೇಕು, ಬಿಂದಿ ಯಾವ ಸೈಜಲ್ಲಿ ಇರಬೇಕು, ಇದೆಲ್ಲ ತುಂಬ ಸೂಕ್ಷ್ಮವಾಗಿ ನೋಡಿ ಕಲರ್ಸ್ ಅವರು ನಮಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾಯಿದ್ರು. ಸೊ ಇದೆಲ್ಲ ಪ್ರಿಪ್ರೇಷನ್ನೇ. ವಜ್ರೇಶ್ವರಿ ಒಂದು 2 ತಿಂಗಳಿಂದ ಪ್ರಿಪೇರ್ ಆಗ್ತಾನೇ ಇದ್ದಾಳೆ. ಇನ್ನು ಮುಂದೆ ಒಂದು 2-3 ತಿಂಗಳು ಸೆಟ್ ಆಗೋದಕ್ಕೆ ತಗೊಳ್ತಾಳೆ ಅಂತ ಅನ್ಬಹುದು. ಮೆಂಟಲಿ ತುಂಬ ಸ್ಟ್ರಾಂಗ್ ಕ್ಯಾರೆಕ್ಟರು. ಸೊ ನನಗೆ ಒಂದೊಂದ್ಸಲಿ ಸ್ಕ್ರಿಪ್ಟ್ ನೋಡುವಾಗ ಅಬ್ಬಾ ಎಷ್ಟು ಕಠೋರ ಈ ಹೆಂಗಸು ಅಂತ ನನಗೆ ಅನಿಸುತ್ತೆ. ಬಟ್ ಅದನ್ನು ನಾನು ನಿಭಾಯಿಸಬೇಕು. So it's very very challenging because ನಾನು ಕಾನ್ಫಿಡೆಂಟ್ ಪರ್ಸನ್, ಆದರೆ Vajreshwari is very very I would say stern, stubborn ಎಲ್ಲ ಹೇಳ್ಬೋದು. ಎಲ್ಲ ಸ್ಟ್ರಾಂಗ್ ಇದು ವೊಕ್ಯಾಬ್ಯುಲರಿ ಅಲ್ಲಿಗೆ ಹಾಕ್ಬೋದು, ವಜ್ರೇಶ್ವರಿ ಈಕ್ವಲ್ಸ್ ಆಲ್ ಅಂತ. ಸೊ ಪ್ರಿಪೇರಿಂಗ್ ಅಂತ ಹೇಳ್ಬೋದು ಈ ಕ್ಯಾರೆಕ್ಟರ್ಗೆ.
ಓಕೆ ಮೇಡಮ್, ಸೀರಿಯಲ್ಗೆ ಆಲ್ the best. ಹಲವಾರು ಸಾವಿರಾರು ಸಂಚಿಕೆಗಳನ್ನು ನಿಮ್ಮ serial ಕಾಣಲಿ ಅಂತ ನಾನು ಹಾರೈಸ್ತೀನಿ. Thank you madam.